ಮ್ಯಾಟ್ರಿಕ್ಸು ಎರಡು ರೀತಿಯಲ್ಲಿ ಆ ಕಥೆ ನಡೆಯುತ್ತೆ. ಒಂದು ಫಿಸಿಕಲ್ ವರ್ಲ್ಡಲ್ಲಿ, ಒಂದು ನಾನ್ ಫಿಸಿಕಲ್ ವರ್ಲ್ಡಲ್ಲಿ, ಪ್ಯಾರಲಲ್ ವರ್ಲ್ಡಲ್ಲೂ ಕೂಡ ನಡೆಯುತ್ತೆ. ಇನಿಷಿಯಲಿ ನಾವು ಇನ್ನರ್ ಇಂಜಿನಿಯರಿಂಗ್ ಮಾಡಿಕೊಂಡಾಗ, ಯೋಗಾಸನಗಳು ಮಾಡ್ತಾ ಇರಬೇಕಾದ, ಹಠಯೋಗ ಮಾಡಬೇಕಾದಾಗ ಒಂದು ಫೀಲಿಂಗ್ ಬರೋದು, ಬ ಬಿಲ್ಡಿಂಗಿಂದ ಬಿದ್ದೋಗ್ಬಿಟ್ರೆ ಏನೂ ಆಗಲ್ಲ, ಗಾಡಿನ two hundred hundred and twenty kilometre ಸ್ಪೀಡಲ್ಲಿ ಹೋದರೆ ಏನೂ ಆಗಲ್ಲ, ನಮ್ಮ ಶರೀರಕ್ಕೆ ಏನೂ ತೊಂದರೆ ಆಗಲ್ಲ ಅಂತ. ಸೊ ಬಿಲ್ಡಿಂಗಿಂದ ಜಂಪ್ ಮಾಡುವಂಥ ತೀವ್ರವಾದ ಬಯಕೆ ಆಗೋದು. ಆಮೇಲೆ ಒಂದೊಂದು ಸಾರಿ ಭಯ ಆಗೋದು, ಇದು ಸುಸೈಡಲ್ ಟೆಂಡೆನ್ಸಿ ಅಲ್ವಾ ಅಂತ. ಯೋಗಾಸನನ ಮಾಡಿದ್ಮೇಲೆ ಸುಸೈಡಲ್ ಟೆಂಡೆನ್ಸಿ ಯಾಕೆ ಬರುತ್ತೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಅವಾಗ ಈ ಪ್ರಶ್ನೆನ ಹುಡ್ಕೊಂಡು ಹೋದಾಗ ಒಬ್ಬರು ಮಹಾತ್ಮರು ಒಂದು ಅದ್ಭುತವಾದ ಒಂದು ದರ್ಶನವನ್ನು ಕೊಟ್ಟರು. ಆ ಆ ದರ್ಶನದ ಮೂಲಕ ಅನುಭವಕ್ಕೆ ಬಂದಾಗ ಗೊತ್ತಾಯಿತು, ನನ್ನ subtle body it wants to jump because ಅದನ್ನು ಎಲಾಸ್ಟಿಕ್ ಬಾಡಿ ಅಂತೀವಿ, ಅದು ಬಿದ್ದಾಗ ಅದಕ್ಕೆ ನೋವು ಆಗೋಲ್ಲ ಅಂತ. ಇದನ್ನು ನಾವು ನಮಗೆ ಸಾಕ್ಷಾತ್ಕಾರ ಸಾಕ್ಷಾತ್ಕಾರ ಆಗಿರೋದು ಇದರಲ್ಲಿ ಮ್ಯಾಟ್ರಿಕ್ಸಲ್ಲಿ ನಿಯೋನ ಜಂಪ್ ಮಾಡೋಕ್ಕೆ ಹೇಳ್ತಾನೆ. ಸೊ ಅವ್ನು ಜಂಪ್ ಮಾಡಿ ಬೀ ಬೀಳುವಂಥ ಜಾಗ ಅದು ಎಥ್ರಿಕ್ ವರ್ಲ್ಡ್, ಬೀಳ್ತಾನೆ, ಹಾಲ್ನಾಗಿರುತ್ತೆ, ಏನೂ ಆಗಲ್ಲ ಅಂತ. ಅಲ್ಲಿ ಮಾರ್ಫಿಸ್ಸು ನಿಯೋನ, ನಿಯೋ ಅಂತಂದರೆ ಹೊಸಬಾತ ಅಥವಾ ಒಂದು ನೀನು ಒಬ್ಬನೇ ಅನ್ನುವಂಥ ವಿಷಯ. ಕೃಷ್ಣ ಒಂದೇ ಜಗದ್ಗುರು ಅನ್ನಂಗೆ ನಿಯೋ ನೀನು ಒಬ್ಬನೇ ಅಪ್ಪ, ನೀನು ಜಗತ್ತನ್ನು ಕಾಪಾಡ್ಕೊಂಡು ಬರಕ್ಕೆ ಬಂದಿದ್ಯಾ ಅಂತ ಅವನ ಕಾನ್ಷಿಯಸ್ ಮೈಂಡಿಗೆ ರೆಫರೆನ್ಸ್ ತುಂಬೋದಕ್ಕೆ ಅವನಿಗೆ ಭಾಳಷ್ಟು ಪ್ರಯೋಗಗಳಿಗೆ ಒಳಪಡಿಸ್ತಾನೆ. ಬಟ್ ಅವನಿಗೆ ಈ ಸ್ಪೂನ್ ಬೆಂಡಿಂಗಲ್ಲಿ ಕಾನ್ಸೆಪ್ಟ್ ಅರ್ಥ ಆಗೋಗುತ್ತೆ, ಓಹೋ ಅಂತ ಹೇಳಿ. ಇದು ಇದನ್ನೇ ನಮ್ಮ ಆತ್ಮಬೋಧಗಳಾಗಲಿ ಉಪನಿಷತ್ತುಗಳಾಗಲಿ ಪ್ರತಿ ಸರಿ ಹೇಳ್ತಾ ಇರ್ತಾರೆ, you are the neo. ಅದು you are the neo ಅನ್ನೋ ಬದಲು ಹೇಳ್ತಾರೆ, ನೀನು ಆತ್ಮನ್, ನೀನು ಆತ್ಮನ್, ನಿನಗೆ ಬೆಂಕಿ ಸುಡಲ್ಲ, ಗಾಳಿ ಅಲ್ಲಾಡ್ಸಲ್ಲ, ಭೂಮಿ ಹುದುಗಿಡಲ್ಲ, ಆಕಾಶ ಮುಚ್ಚಿಡಲ್ಲ. ಸೊ ಈ ವಿಷಯಗಳನ್ನು ನೀನು ತಿಳಿದುಕೋ. ಇದನ್ನೇ ಕೃಷ್ಣ ಅರ್ಜುನನಿಗೆ ಹೇಳ್ದ. ಕೃಷ್ಣ ಮಾರ್ಫಿಸ್ ಆದರೆ Arjuna Neo, and Arjuna has to fight with Kauravas the way Neo fights with the matrix ಅಂತ. ಸೊ ಈ ಇದು ನಮಗೆ ಈ ಸ್ಪೂನ್ ಬೆಂಡ್ ಯಾಕೆ ನಮ್ಗೆ ಆಗಲ್ಲ ಅಂತನ್ನೋದಂದರೆ, ಇದು ಒಂದು ಸ್ಪೂನ್ನ ಯಾಕೆ ಬೆಂಡ್ ಮಾಡೋಕ್ಕಾಗಲ್ಲ ಅಂತಂದರೆ, ನಾನು ಗ್ರಾಸ್ ಮ್ಯಾಟ್ರಿಂದ ತುಂಬಿರೋನು, ಆ ಸ್ಪೂನು ಕೂಡ ಗ್ರಾಸು ಮ್ಯಾಟ್ರಿಂದ ತುಂಬಿರೋದು. ಸೊ ಎರಡು ಗ್ರಾಸ್ ಮ್ಯಾಟರ್ ಒಂದನ್ನೊಂದನ್ನು ಬೆಂಡ್ ಮಾಡೋಕ್ಕಾಗೋದಿಲ್ಲ ಅಂತ. ಸೊ ಈಗ ನಾವೇನು ಮಾಡಬೇಕು, ಇಲ್ಲಿ ಒಂದು ಸಾಮಾನ್ಯವಾದ ಕೆಲ ಎಕ್ಸ್ ಎಕ್ಸ್ ಎಕ್ಸಾಂಪಲ್ಗಳನ್ನ ಕೊಡ್ತೀನಿ. ಒಂದು, ನಾವು ಸಿನಿಮಾ ನೋಡ್ತಾ ಇರ್ತೀವಿ. ಸಿನಿಮಾ ನೋಡ್ತಾ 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 ನಾವು ಸಿನಿಮಾದ ಒಂದು ಭಾಗ ಆಗಿಬಿಡ್ತೀವಿ. Unless we shift our focus. Shift ಮಾಡಿದಾಗ ಗೊತ್ತಾಗತ್ತೆ ಅದೊಂದು ವೈಟ್ ಸ್ಕ್ರೀನ್ ಇದೆ, ಮುಂದೆ ಚೇರ್ಗಳಿದೆ, ಅಕ್ಕಪಕ್ಕ ಜನ ಇದ್ದಾರೆ, ಮತ್ತು ಥಿಯೇಟ್ರ್ ಇದ್ದಾರೆ. ಸೊ ಹಾಗಾದರೆ ನಾನು ಆ ಕಾನ್ಸಂಟ್ರೇಷನ್ ಕೊಡಬೇಕಾದಾಗ ಈ ಜಗತ್ತು ಎಲ್ಲಿ ಹೋಯ್ತು ಅಂತ. ಸೊ ಮನಸ್ಸು ಎಲ್ಲಿರುತ್ತೋ ಶಕ್ತಿಯು ಅಲ್ಲೂ ಕೂಡ ಪ್ರವಹಿಸುತ್ತೆ ಅಂತ. ಸೊ ಆ If there is no spoon ಅಂದಾಗ there is no spoon. Spoon ಇರುವಿಕೆ ಹೆಂಗೆ ಮರುಭೂಮಿಯಲ್ಲಿ ನೀರು ಮರೀಚಿಕೆಯಾಗಿದೆಯೋ ಹಾಗೇನೆ ಶಂಕರಾಚಾರ್ಯರ ಮಾಯಾ ಸಿದ್ಧಾಂತವೂ ಕೂಡ ಇದೆ. ನಮಗೆ ಸಮಸ್ಯೆ ಏನಾಗೋಯ್ತು ಅಂದರೆ, ಬೇರೆ ಮಾಯಾ ಸಿದ್ಧಾಂತ ಮಾಡ್ತಾ ಬಂದ್ವಿ, ನಮ್ಮನ್ನು ಯಾರೂ ಕರ್ಕೊಂಡೋಗಿ ಈ ಪ್ರಪಂಚ ಎಷ್ಟು ಮಾಯೆಯಿಂದ ತುಂಬಿದೆ ಅಂತ ಪ್ರಾಯೋಗಿಕವಾಗಿ ಯಾರೂ ಹೇಳಿಲ್ಲ. ನಾವು ಅದರ ವ್ಯವಸ್ಥೆ ಮಾಡ್ತಾ ಇದ್ದೀವಿ, ಒಂದು ದಿವಸ ಅದನ್ನು ಹೇಳೋಣ. ಅಫ್ಕೋರ್ಸ್ ಅಷ್ಟು ಹೇಳೋದಕ್ಕೆ ಮಾಯೆ ನಮ್ಮನ್ನು ಬಿಡೋದಿಲ್ಲ. ಏನಿವೆ ಸೊ ಇದೇ ಕಂಟಿನ್ಯೂಷನಲ್ಲಿ ತುಂಬ ಹತ್ತಿರವಾಗಿ ಹೇಳುವ ಎಕ್ಸಾಂಪಲ್ ಹೇಳಬೇಕಾದ್ರೆ, ನಮ್ಮ ಸಮಾಜ, ನಮ್ಮ ಯುವಕರು ಶೋಷಿತರು ಅಂತ. ಯಾಕೆ ಅಂತಂದರೆ ಹುಟ್ಟುತ್ತಾ ಇದ್ದ ಹಾಗೇನೆ ನಮ್ಮ ಮಕ್ಕಳಿಗೆ ನಾವು ಇನ್ಫೀರಿಯಾರಿಟಿನ ಹೇಳ್ಕೊಟ್ಟಿದ್ದೀವಿ. ನೀನೇನೂ ಮಾಡೋಕ್ಕೆ ಸಾಧ್ಯ ಇಲ್ಲ, ನೀನು ಉದ್ಧಾರ ಆಗಲ್ಲ, ನೀನು ಹಿಂಗೆ, ನೀನು ಕತ್ತೆ, ನೀನು ಬಡವ, ನೋಡು ಹಂಗೆ ಕಷ್ಟಪಡಬೇಕು, ಹಿಂಗೆ ಕಷ್ಟಪಡಬೇಕು. ಮತ್ತು ನಮ್ಮ ತಂದೆ ತಾಯಿಯ ಅಮೃತವಾಕ್ಯ ಏನು ಗೊತ್ತಾ? ಜೀವನ ಅನ್ನೋದು ಎಷ್ಟು ಕಷ್ಟ ಇದೆ ಅಂತ. ಆಲ್ರೆಡಿ ಜೀವನದ ಅನುಭವನೇ ಇಲ್ಲದೆ ಇರೋ ಮಗುವಿನ ಮೈಂಡಲ್ಲಿ ಕಷ್ಟ ಅಂತ ತುಂಬಿರೋದ್ರಿಂದ ಅವನು ಯುವಕನಾಗಿ ಸಮಾಜವನ್ನು, ಜೀವನವನ್ನು ಹೇಗೆ ನೋಡ್ತಾನೆ? ಕಷ್ಟದಿಂದಲೇ ನೋಡ್ತಾನೆ. ಸಂಬಂಧಗಳನ್ನು ಹೇಗೆ ನೋಡ್ತಾನೆ? ಕಷ್ಟಗಳಿಂದಾನೇ ನೋಡ್ತಾನೆ. ರಾಜಕಾರಣಿಗಳನ್ನು ಹೇಗೆ ನೋಡ್ತಾನೆ? ಕಳ್ಳರ ರೀತಿಯಲ್ಲೇ ನೋಡ್ತಾನೆ. ಸೊ ಹಾಗಾದರೆ ಏನಾಗಿದೆ, ಜೋಗುಳದಲ್ಲಿ ಹಾಕಿ ಆ ಹತ್ತು ಮನಸ್ಸುಗಳು ಬಂದು ನೀನು ಈ ಶರೀರ, ಈ ಶರೀರಕ್ಕೆ ಹೆಸರು ಅಂತ ಹೇಳಿ ಅಲ್ಲೇ ಹಿಪ್ನೋಟೈಸ್ ಮಾಡಿಬಿಟ್ಟಿದ್ದಾರೆ. ಸೊ ಈ ಹಿಪ್ನೋಟೈಸ್ಡ್ ಮೈಂಡಿಗೆ ನೀನು ಆತ್ಮನ್, ನೀನು ಸರ್ವಂತರ್ಯಾಮಿ, ಸರ್ವಶಕ್ತ ಅಂದರೆ ಎಲ್ಲಿಂದ ಅರ್ಥ ಆಗುತ್ತೆ? ಇದೇ ನಿಯೋಗ ಆಗುವಂಥ ಒಂದು ಕನ್ಫ್ಯೂಷನ್. ಯಾವಾಗ ಅವನಿಗೆ ಜಾಗ, ಸ್ವಪ್ನ, ಸುಷುಪ್ತಿಯ ಅನುಭವಗಳಾಗತ್ತೆ, ಯಾವುದು ಸ್ವಪ್ನ, ಯಾವುದು ಸುಷುಪ್ತಿ, ಯಾವುದು ಜಾಗೃತ ಅನ್ನೋ ಕನ್ಫ್ಯೂಷನ್ ಶುರು ಆಗತ್ತೆ. ಆ ಸ್ವಪ್ನ, ಸುಷುಪ್ತಿ, ಜಾಗೃತದ ಮೀರಿಯ ತುರಿಯ ನಾನು ನಾಲ್ಕನೆಯವನು. ತುರಿಯ ಅಂದರೆ ನಾಲ್ಕನೆಯವನು ಅಂತ. ಈ ನಾಲ್ಕನೆಯವನು ಅನ್ನೋದು ಅರ್ಥ ಒಂದು, ಎರಡು, ಮೂರು, ನಾಲ್ಕು ಅಂತಲ್ಲ, ಈ ನಾಲ್ಕಿಗೆ ಒಂದು, ಎರಡು, ಮೂರು ಯಾವಾಗಲೂ ಕಾಣಿಸ್ತಾ ಇರುತ್ತೆ ಅಂತ. ಸೊ ಜಾಗೃತ ಬದಲಾಗ್ತಿದೆ, ಸ್ವಪ್ನ ಬದಲಾಗ್ತಿದೆ, ಸುಷುಪ್ತಿ ಬದಲಾಗ್ತಿದೆ. ಬದಲಾಗದೇ ಇರುವಂಥ ನೋಡುವಂತಹ ನಾನು ಬದಲಾಗದೇ ಇರುವಂಥವನು ಅಂತ. ತುರಿಯಾದ ಬಗ್ಗೆ ಮುಂದಿನ ಪ್ರಶ್ನೆಗೆ ಉತ್ತರ ಇಲ್ಲೇ ಸಿಗ್ತಾ ಇದೆ. ಸೊ ಹಾಗೆ ಮೂರು ವರ್ಷದ ನನ್ನ ಶರೀರವನ್ನ, ಆರು ವರ್ಷದ ನನ್ನ ಶರೀರವನ್ನ, ಒಂಬತ್ತು ವರ್ಷದ ನನ್ನ ಶರೀರವನ್ನ, ಇಪ್ಪತ್ತೊಂದು ವರ್ಷದ ನನ್ನ ಶರೀರವನ್ನ, ಈಗ ಮೂವತ್ತೈದು ವರ್ಷದ ನನ್ನ ಶರೀರ, ಬದಲಾಗ್ತಾ ಇರೋ ಶರೀರವನ್ನ, ಬದಲಾಗ್ತಾ ಇರೋ ಮನಸ್ಸನ್ನ ನೋಡುವ ನಾನು ಯಾವತ್ತೂ ಬದಲಾಗಿಲ್ಲ. ಆದರೆ ನನ್ನ ಗಮನ ಆ ಬದಲಾವಣೆಯ ಶರೀರ, ಬದಲಾವಣೆಯ ಮನಸ್ಸು, ಬದಲಾದ ಜಗತ್ತು, ಬದಲಾದ ಜೀವನದ ಜೊತೆಗೆ ಗುರುತಿಸ್ಕೊಳ್ತಾ ಇರೋದ್ರಿಂದ ಯಾವತ್ತೂ ಬದಲಾಗದೆ ಇರುವಂಥ ನಿತ್ಯಸ್ಥಾಯಿ ಆತ್ಮನ ಕಡೆ ನನ್ನ ಗಮನ ಯಾವತ್ತು ಬರುತ್ತೋ ಅವತ್ತು even spoon is not real ಅನ್ನುವ ಅನುಭವ ಆಗತ್ತೆ. ಈ ಬಿಡಿ, ಆ ಲೆವೆಲ್ನ ಅನುಭವ ಆದವ್ರಿಗೇನೆ ಆತ್ಮ ಸಾಕ್ಷಾತ್ಕಾರ ಆಯಿತು ಅಂತ ಹೇಳ್ತೀವಿ. ಆವಾಗ ನಿಯೋನ ಹಾಗೆ. ಆವಾಗ ಭಾಳ ಸಿಂಪಲ್ ಸರ್, ನಿಮ್ಗೊಂದು ವಿಷಯ ಗೊತ್ತಿದೆ, ಮೊಬೈಲ್ ಹೆಂಗೆ ಉಪಯೋಗಿಸೋದು ಅಂತ ಗೊತ್ತಿದೆ. ಮೊಬೈಲ್ ಉಪಯೋಗಿಸ್ಕೋದು ಗೊತ್ತಿಲ್ಲರ ಮಧ್ಯೆ ಏನಾಗುತ್ತೆ, ನೀವು ಜ್ಞಾನಿ, ಸೊ ಅವರೆಲ್ಲ ನಿಮ್ಮನ್ನು ಫಾಲೋ ಮಾಡ್ತಾರೆ.
ಸೊ ಯಾವಾಗ ನಿಮಗೆ ಹೈಯರ್ ಲೆವೆಲ್ ನಾಲೆಜ್ ಬರುತ್ತೆ, ಲೋವರ್ ಲೆವೆಲ್ ನಾಲೆಜ್ ನಿಮ್ಮನ್ನು ಸರೆಂಡರ್ ಆಗುತ್ತೆ. ಸೊ ಇವತ್ತು ಟೆಸ್ಲಾ ಅಂತ ಕಂಪನಿ, ಅವನು ಇವಾಗ ಎ ಐ ಕಂಡು ಹಿಡಿತಾ ಇದ್ದಾನೆ. ಅವನು ಮಾರ್ಸಿಗೆ ನಾಸಾದವರೇ ಅವನ ಸ್ಪೇಸ್ ಶಿಪ್ನ ತೊಗೊಂಡು ಹೋಗ್ತಾ ಇದ್ದಾನೆ. ಅವನು ಸ್ಪೇಸನ್ನು ಆಕ್ರಮಣ ಮಾಡ್ಕೊಳ್ತಾ ಇದ್ದಾನೆ. ನಿಮ್ಮ ಮೊಬೈಲ್ಗಳ ಮೂಲಕ ನಿಮ್ಮ ಆಸ್ತಿ ಪಾಸ್ತಿಗಳಲ್ಲಿ ಕಂಟ್ರೋಲು ಬರ್ತಾ ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ನೀವು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಡಿಸೈಡ್ ಮಾಡ್ತಾ ಇದೆ. ಟಿ ವಿಯಲ್ಲಿ ಯಾವ ರೀತಿ ಬಟ್ಟೆ ಹಾಕೋಬೇಕು ಯಾವ ರೀತಿ ಬಟ್ಟೆ ಹಾಕೋಬಾರ್ದು ಅಂತ ಡಿಸೈಡ್ ಮಾಡ್ತಾ ಇದೆ. Everything is stole away from you. ನಿಮ್ಮ ಸ್ವಾತಂತ್ರ್ಯ ನಿಮ್ಮ ನಿರ್ಧಾರದಲ್ಲಿರೋದು. ನಿಮ್ಮ ನಿರ್ಧಾರವೂ ಕೂಡ ಪ್ರತಿಯೊಂದು ಸ್ಕೂಲಿಗೆ ಹೋಗೋದ್ರಿಂದ ಹಿಡ್ಕೊಂಡು, ಕಾಲೇಜಿಗೆ ಹೋಗೋದ್ರಿಂದ ಹಿಡ್ಕೊಂಡು, ಮದುವೆ ಮಾಡ್ಕೊಳ್ಳೋದ್ರಿಂದ ಹಿಡ್ಕೊಂಡು, ಮಕ್ಕಳಾಗಬೇಕಾ ಬೇಡ ಅನ್ನೋದ್ರಿಂದ ಹಿಡ್ಕೊಂಡು, ಯಾವ ಕೆಲಸ ಮಾಡಬೇಕು ಯಾವ ಕೆಲ ಇದರಲ್ಲಿ ನಿಮ್ಮ ಸ್ವಂತಿಕೆ ನಿರ್ಧಾರ ಎಲ್ಲಿದೆ ಅಂತ ಸೂಕ್ಷ್ಮವಾಗಿ ನೀವು ವಿಚಾರ ಮಾಡಿ ನೋಡಿದ್ರೆ ಎವ್ರಿಥಿಂಗ್ is influenced. ಯಾವಾಗ ನಾನು ಆ ಇನ್ಫ್ಲೂಯೆನ್ಸಿಗೆ ಒಳಗಾಗೋದಿಲ್ಲಪ್ಪ, I decide to live my own life ಅಂದಾಗ ಏನಾಗುತ್ತೆ, ಫಸ್ಟ್ ನೀವು ನಿಮ್ಮ ತಂಡದಿಂದ ಆಚೆ ಹೋಗಲ್ಪಡ್ತೀರಿ. ಮನೆಯಿಂದ ಕಿತ್ತಿ ಬಿಸಾಕ್ತಾರೆ, ಸಂಬಂಧಗಳಿಂದ ಕಿತ್ತಿ ಬಿಸಾಕ್ತಾರೆ, ಸ್ನೇಹಿತರಿಂದ ಕಿತ್ತಿ ಬಿಸಾಕ್ತಾರೆ, ನೀವು ಒಂಟಿ ಆಗ್ತೀರಿ. When you fear to be alone you cannot. ಯಾಕಂದ್ರೆ ನಾವು ಹುಟ್ಟಿರೋದು ಒಂಟಿ, ಸಾಯೋದು ಒಂಟಿ. ಆದರೆ ಈ ಸಾಧನೆಯಲ್ಲಿ ಒಂಟಿಯ ಸಾಧನೆ ಅಂತ ತಿಳ್ಕೊಂಡು ನಾನು ಒಂಟಿಯಾಗಿ ನನ್ನ ಸಾಧನೆ ಮಾಡೋದಕ್ಕೆ ನಾನು ರೆಡಿ ಆದಾಗ ನಮ್ಮಲ್ಲಿರೋ ನಿಯೋನ ಸಾಕ್ಷಾತ್ಕಾರ ಆಗುತ್ತೆ. ನಾನೊಂದು ಸುಮ್ಮನೆ ಒಂದಿಷ್ಟು ಅನುಭವಗಳನ್ನು ಹೇಳ್ತೀನಿ, ನಾನು ಬೇರೆಯವರ ಬೇರೆಯವರಲ್ಲೂ ಗಮನಿಸ್ತೀನಿ. ತುಂಬ ಇನ್ಫೀರಿಯರ್ ಇರ್ತಾರೆ, ಅವ್ರಿಗೇನೂ ಗೊತ್ತಿರೋದಿಲ್ಲ. ಅವ್ರು ಒಂದು ನಾಲ್ಕು ಲೈನ್ ಬರೀತಾರೆ, ಎಂಥ ಅದ್ಭುತವಾದ ಕಾವ್ಯ ಬರೆದಿದ್ದೀರಿ ಅಂತಂದಾಗ ಅವರಲ್ಲಿ ಏನೋ ಒಂದು ರೀತಿಯ ಕಾನ್ಫಿಡೆನ್ಸ್. ಇನ್ನೊಂದಿಷ್ಟು ಕಾವ್ಯಗಳು ಬರೀತಾರೆ, ಅಬ್ಬಾ ಕಾಳಿದಾಸನಿಗೆ ಮೀರಿದ ಒಂದು ಕಾವ್ಯ ಇದೆ, ಕನಕದಾಸರ ಮೀರಿದ ಒಂದು ಕಾವ್ಯ ನಿಮ್ಮಲ್ಲಿದೆ ಅಂತಂದಾಗ ಆ ಬರೆಯುವಂಥ ಒಂದು ಎರಡು ಕಾವ್ಯ ಮೂವತ್ತ್ನಾಲ್ಕು ಮೂವತ್ತೈದು ಆಗುತ್ತೆ. ಪ್ರತಿಯೊಂದರಲ್ಲೂ ಅಧ್ಯಾತ್ಮ ಅಡಕಾಗಿರುತ್ತೆ. ಆವಾಗ ವಿಚಾರ ಮಾಡ್ತೀವಿ, ಈ ಕವಿ ಎಲ್ಲಿದ್ದ ಅಂತ. ಅವನು ಹೇಳ್ತಾನೆ, ಹೌದು ಹೌದು, ಈ ಕವಿ ಎಲ್ಲಿದ್ದ, ನನ್ನನ್ನು ದಡ್ಡ ಮಗ, ದಡ್ಡ ಗಂಡ, ದಡ್ಡ ಎಂಪ್ಲಾಯಿ ಅಂದ್ಕೊಂಡೇ ಇದ್ದರು, ನನಗೆ ಗೊತ್ತಿರಲಿಲ್ಲ, ನೀವು ಹೇಳಿದ್ರಿ ಗುರುಗಳೇ, ನೀವು ಹೇಳಿದ್ದಕ್ಕೆ. ನಾನು ಅದೇ ಹೇಳೋದು, ಇದು ಮತ್ತೆ ನಿಮ್ಮನ್ನು ದಡ್ಡ ಅನ್ನೋದಕ್ಕೆ ಇದೇ ಪೂರ್ಣ. ನಾನು ಹೇಳಿದ್ರಿಂದ ನೀವು ಕವಿ ಆಗಲಿಲ್ಲ, ನಿಮ್ಮಲ್ಲೇ ಆ ಕವಿತ್ವ ಇತ್ತು. ಬಟ್ ನಮಗೇನಾಗಿದೆ ಅಂದರೆ, ಆ ಹನುಮಂತನ ಥರ ನಿನ್ನಲ್ಲೂ ಶಕ್ತಿ ಇದೆ ಅಂತ ಹೇಳುವ ಒಂದು ಒಬ್ಬ ಜಾಂಬು ಅಂತ ಬೇಕಾಗಿತ್ತು. ಆ ಜಾಂಬು ಅಂತ ನಾನಪ್ಪ. ಬಟ್ ಪ್ರತಿಯೊಬ್ಬರಿಗೂ ಜಾಂಬುವಂತನ ಅವಶ್ಯಕತೆ ಇಲ್ಲ. ಸೊ ಈಗ ನೋಡಿ, ಒಂದೇನೋ ಸಾಧನೆ ಮಾಡಿದ್ಮೇಲೆ ಯಾರೋ ಒಬ್ರು ಒಂದು ಕತೆ ಬರೀತಾರೆ, ಅದ್ಭುತವಾಗಿ ಬರ್ದಿದ್ದೀರಿ ಅಂದಾಗ ಏನೋ ಒಂಥರ ಒಂದು ಪ್ರೌಢಿಮೆ, ಏ ಇದು ಎಲ್ಲಿತ್ತು ಅಂತ, ಎಲ್ಲಿ ಮುಚ್ಚೋಗಿತ್ತು ಅಂತ. ಅಂದರೆ ನಾವು ಏನಾಗ್ಬಿಟ್ಟಿದ್ದೀವಿ, ಇವನ್ ನಮ್ಮ ಒಳ್ಳೆತನವನ್ನು ಗುರು, ಈ ಗುರುವಿನ ಅವಶ್ಯಕತೆ ಯಾಕೆ ಬೇಕಾಗಿದೆ ಅಂತಂದರೆ ನಿನ್ನಲ್ಲಿರೋ ಆತ್ಮಶಕ್ತಿನ ಗುರುತುವಂಥ ಅವನಲ್ಲಿ ಎಬಿಲಿಟಿ ಇದೆ, ಅದು ಸಿಕ್ಕ ಮೇಲೇನಾ. ಈಗ ನಿಮ್ಮ ಕೈಯಲ್ಲಿ ಒಂದು ಲಕ್ಷ ಬಂದ ತಕ್ಷಣ ಬರೋ ಕಾನ್ಫಿಡೆನ್ಸು ಒಂದು ಲಕ್ಷ ಇಲ್ಲದೆ ಯಾಕೆ ತರ್ಲಿಕ್ಕಾಗೋದಿಲ್ಲ? There is no spoon ಅನ್ನೋದು ಅದು.
ನಿಮ್ಮಲ್ಲಿ ಒಂದು ಲಕ್ಷ ನಾನು ಕೊಡದೆ ಅಥವಾ ನಿಮ್ಮಲ್ಲಿ ಒಂದು ಕೋಟಿ ಕೊಡದೆ, ಈಗ ನಮ್ಮ ಸ್ನೇಹಿತ ಒಬ್ಬ ಒಂದು ದೊಡ್ಡ ಸೂಪರ್ ಸ್ಟಾರ್ ಆಗಿದ್ದಾನೆ, ಅವನ ಕಡೆ ಒಂದು ಸಾವಿರಾರು ಕೋಟಿ ಇರಬೇಕು. ಸಾವಿರಾರು, ನಾನು ನಾನು ಯಾವಾಗಲೂ ವಿಚಾರ ಮಾಡೋ ವಿಷಯ, ಸಾವಿರಾರು ಕೋಟಿಯಿಂದ ಹೊರಹೊಮ್ಮಿದ ಈ ನನ್ನ ಗೆಳೆಯ ಇವತ್ತು ಸೂಪರ್ ಸ್ಟಾರು, ಸಮಾಜ ಅಂಗೀಕರಿಸಿ ಕೊಟ್ಟು ಕರೆಸಿರುವಂಥ ಸೂಪರ್ ಸ್ಟಾರು, ನನ್ನ ಜೊತೆಗೆ ತಪ್ಪೇ ಆಗಿದ್ದ ಆ ಮುಖವನ್ನು ನೋಡಿದ್ದೇನೆ, ಸೂಪರ್ ಸ್ಟಾರ್ ಮುಖವನ್ನು ನೋಡಿದ್ದೇನೆ. ಈ ಸೂಪರ್ ಸ್ಟಾರ್ ಆಗುವಂತಹ ಜನರು ಕೊಟ್ಟ ಸರ್ಟಿಫಿಕೇಟು, ಗೆದ್ದ ಸಿನಿಮಾಗಳು, ಬಂದ ಹಣ ಮತ್ತು ಗೌರವ ಅವನನ್ನು ಮಾಡಿದೆ. ನಾನು ಯೋಚನೆ ಮಾಡ್ತಾ ಇದ್ದೆ, ಸೊ ಇದು ಯಾವುದೇ ಸಿಗದೆ ಅದು ಕಂಡುಕೊಂಡಿದ್ರೆ ಅವನು ನಿಯೋ ಆಗ್ತಾ ಇದ್ದ ಅಂತ ಅಲ್ವಾ. ಸೊ ಈ ಇದನ್ನು ನಾನು ಕಂಡ್ಕೊಂಡಾಗ ಏನಾಗಿತ್ತು, ನನಗೇನು ಸೂಪರ್ ಸ್ಟಾರ್ ಆಗೋ ಅವಶ್ಯಕತೆ ಇಲ್ಲ, ನನ್ನನ್ನು ಯಾರೂ ಗುರು ಅಂತ ಬ್ರ್ಯಾಂಡ್ ಮಾಡೋ ಅವಶ್ಯಕತೆ ಇಲ್ಲ, ನಮ್ಮ ಸಮಾಜ ಸರ್ಟಿಫಿಕೇಟ್ ಕೊಡೋ ಅವಶ್ಯಕತೆ ಇಲ್ಲ, ನನ್ನ ಅಂತಃಶಕ್ತಿಯ ಅರಿವು ನನಗಾಗಿದೆ ಅಂದ ಮೇಲೆ ಆ ಗುರುತತ್ವ ಆಚೆ ಬಂತು. ಆ ಆಚೆ ಬೆಳಗ್ತಾ ಬೆಳಗ್ತಾ ಇವತ್ತು ನಾಲ್ಕು ಜನರಿಗೆ ಮಾರ್ಗದರ್ಶನ ಕೊಡ್ತಾ ಇದೆ. ಸೊ ಇದು ಕಂಡ್ಕೊಂಡಂತಹ ನಿಯೋಯಿನ ಒಂದು ಟೆನ್ ಪರ್ಸೆಂಟ್ ಟ್ರುತ್. ಇದನ್ನೇ ಶಂಕರಾಚಾರ್ಯರು ಕಂಡ್ಕೊಂಡ್ರು ಅಥವಾ ಕಾಣಿಸೋದಕ್ಕೆ ಪ್ರಯತ್ನ ಪಟ್ಟರು. ರಾಮಕೃಷ್ಣರಿಗೂ ಅದೇ ಕಾಣಿಸ್ತು, ವಿವೇಕಾನಂದರಿಗೂ ಅದೇ ಕಾಣಿಸ್ತು. ಸೊ ರಾಮಕೃಷ್ಣರಿಗೆ ಸಾವಿರಾರು ಜನ ಶಿಷ್ಯಂದ್ರು. ಯಾಕೆ ವಿವೇಕಾನಂದ ಒಬ್ಬ? ಅವನು ನಿಯೋ ಆಗಿ ಹೊರಹೊಮ್ಮದ, ಅವ ತನ್ನ ಅಂತಃಸತ್ವವನ್ನು ಕಂಡ್ಕೊಂಡ, ಅವನು ಅನ್ಕೊಂಡ the spoon, there is no spoon ಅಂತ. So there is no blocks in our life, there is no lowerness in our life. ನಮ್ಮಲ್ಲಿ ಕೀಳಿರಿಮೆಗಳಿಲ್ಲ, ನಾವು ಕೀಳಮಟ್ಟದವರಲ್ಲ, ನಮ್ಮ ಶರೀರ ಅದು ಅಪೂರ್ಣತೆಯಿಂದ ಕೂಡಿಲ್ಲ, ನಾವು ಪೂರ್ಣರು ಅಂತ ಎಷ್ಟು ನಾವು ರೆಫರೆನ್ಸ್ ಕೊಡಬೇಕು. ಆ ಒಂದು ದಿವಸ ನಿಮ್ಗೆ ರಿಯಲೈಸ್ ಆಗತ್ತೆ, ನಾನು ಪೂರ್ಣಮಿದಂ ಪೂರ್ಣ. ಆವಾಗ ನೋಡಿ ನೀವು ಅಲ್ಲಮನಂತೆ ತಿರುಗಾಡ್ತೀರಿ, ನಿಮ್ಮಲ್ಲಿ ಆ ದೈವತ್ವ ಬರೋದಕ್ಕೆ ಶುರುವಾಗತ್ತೆ, ನೀವೊಬ್ಬ ಋಷಿಯಂತೆ ಓಡಾಡ್ತೀರಿ. ಆದರೆ ಅನ್ಫಾರ್ಚುನೇಟ್ ಏನಾಗಿದೆ, ನಮಗೆ ಹೊರಗಡೆಯ ಸಪೋರ್ಟ್ ಬೇಕು. ಈಗ ಎಷ್ಟು ಜನ ಯೂಟ್ಯೂಬ್ ನೋಡ್ತಾರೆ, ಅಷ್ಟು ದೊಡ್ಡ ಗುರು ನಾನು ಅಂತ, ಒಂದು ಲಕ್ಷ ಜನ ಫಾಲೋವರ್ಸು, ಒಂದು ಲಕ್ಷ ವೀಡಿಯೋಸ್ ಮಾಡಿಬಿಟ್ಟಿದ್ದೀವಿ. ಈ ಈ ಅನ್ಫಾರ್ಚುನೇಟ್ಲಿ ಸ್ಪಿರಿಚುವಲ್ ಬಜಾರಲ್ಲಿ ಬರಬೇಕಾದ್ರೆ ಹಣೆ ಬರ, ಬಟ್ ಇಲ್ಲಿ ಬಂದು ನಮ್ಮ ವಿಷಯಗಳನ್ನು ನಾವು ಇಂಜೆಕ್ಟ್ ಮಾಡೋದಕ್ಕೋಸ್ಕರ ನಾ I said so let's make the video, let's awaken the people ಅಂತ ಹೇಳಿ. ಈಗ ಏನು ಮಾಡ್ಲಿಕ್ಕಾಗ್ತದೆ, ಯಾವ ಬಜಾರು ಯಾವ ಮಾಧ್ಯಮದ ಮೂಲಕ ಮಾಯೆ ಅವರನ್ನು ಬಂಧಿಸ್ತಾ ಇದೆಯೋ ಅದೇ ಮಾಧ್ಯಮದ ಮೂಲಕ ಮಾಯೆಯಿಂದ ಅವ್ರನ್ನ ಎಚ್ಚರಿಸೋ ಕೆಲಸ ಮಾಡೋ ಪರಿಸ್ಥಿತಿ ಬಂದಿದೆ. So there is no spoon, there is no problems, there is no blocks, you can be wonderful. ನೀವು ವಿವೇಕಾನಂದ ಆಗಬಹುದು. ಅದಕ್ಕೆ ರೆಡಿಯಾಗಿ, ರೆಡಿ ನೀವೇನು ರೆಡಿ ಆಗೋದು ಬೇಡ, ನೀವು ಬನ್ನಿ. ಬಟ್ ಬಂದರೂ ಕೂಡ ನಾನು ನಾನು ಹೇಳಿದ್ರು ನಿಮ್ಮ ಮನಸ್ಸು ನಿಮ್ಮನ್ನು ಬಿಡೋದಿಲ್ವೇ? ಅದಕ್ಕೆ ಅವ್ರು ಹೇಳ್ತಾರಲ್ಲ, ನಾನು ಹೋದರೆ ಹೋಗ್ಬೋದು ಅಂತ. ನಿಮ್ಮಲ್ಲಿ ಆ ನಾನು ಅನ್ನೋ ಬ್ಲಾಕ್ ಹೋದರೆ ನೀವು ಅತ್ಯುತ್ತಮವಾದ ನಾನು ಆಗ್ಬೋದು. ಸೊ ಆ there is no spoon ಅನ್ನೋ ಒಂದು ಪ್ರೇರಣಾತ್ಮಕ ಆ ಚಿತ್ರದ ಪ್ರೇರಣೆ ನಮ್ಮ ಜೀವನದ ಪ್ರತಿ ಹಂತದಲ್ಲೂ ಬರಬೇಕು. ನಾವು ಗೆದ್ದಾಗ ಮಾತ್ರ ನಮ್ಮಲ್ಲಿ ಒಂದು ವಿಶ್ವಾಸ ಮೂಡುತ್ತೆ, ಸೋತು ಹೋದಾಗ ಆ ವಿಶ್ವಾಸ ಬಿದ್ದು ಹೋಗುತ್ತೆ. ಎಲ್ಲಿವರೆಗೂ ಎಕ್ಸ್ಟರ್ನಲ್ ಡಿಪೆಂಡೆನ್ಸಿ ಇರುತ್ತೋ, ಇನ್ನೊಬ್ಬರ ಮೇಲೆ ಡಿಪೆಂಡೆನ್ಸಿ ಇರುತ್ತೋ, ಸ್ಥಾನ, ಧನ, ಮದ, ರೂಪ, ಬಲ, ಪದ ಇವುಗಳ ಮೇಲೆ ನನ್ನ ವ್ಯಕ್ತಿತ್ವದ ವ್ಯಾಖ್ಯಾನ ಆಗ್ತಾ ಇರುತ್ತೋ ನಾನು ಮ್ಯಾಟ್ರಿಕ್ಸಲ್ಲೇ ಇರ್ತೀನಿ, ನಾನು ನಿಯೋ ಆಗೋದಿಲ್ಲ. ಸೊ ಆ ನಿಯೋ ಗೊತ್ತಾಗುತ್ತೆ, there is no others, then he is the one. So he is fighting with him himself only. So there is no dark, he is fighting with himself. So ಯಾವಾಗ there is no dark ಅಂತ ಗೊತ್ತಾಗುತ್ತೆ, ಎಲ್ಲ ಕಡೆ ಇರೋದು ನಾನೇ, ನಾನು ಗೆಲ್ಬೋದು ಅಂತ. ಇದು ಆ ಮ್ಯಾಟ್ರಿಕ್ಸಲ್ಲಿ ನಿಯೋಗಾಗುವಂಥ ಅತಿ ದೊಡ್ಡ ಸಾಕ್ಷಾತ್ಕಾರ. ನಮ್ಮಲ್ಲಿ ಅಂಥ ಮಹಾತ್ಮರಿದ್ದಾರೆ, ಓಡಾಡೋ ನಿಯೋಗಳಿದ್ದಾರೆ. ಅವ್ರನ್ನ ನೀವು ಸದ್ಗುರು ಜಗ್ಗಿ ವಾಸುದೇವ್ ಅಂತ ಕರಿತೀರಿ, ಅಲ್ಲ ಶ್ರೀ ಶ್ರೀ ರವಿಶಂಕರ್ ಅಂತ ಕರಿತೀರಿ, ಅಥವಾ ಅಪಾಯಿಚಾದಂತಹ ಹ್ಯಾಂಡಿಕ್ಯಾಪ್ಟ್ ರಾಮದೇವ್, ಸ್ವಾಮಿ ರಾಮದೇವ್ ಆಗ್ತಾರೆ, ಯೋಗಿ ರಾಮದೇವ್ ಆಗ್ತಾರೆ. ಅಂಥ ನಿಯೋಗಳು ನಮ್ಮ Sanatana ಧರ್ಮದಲ್ಲಿ ಸಾವಿರಾರು ಜನ ಸಿಗ್ತಾರೆ. ಬಟ್ ಅವ್ರ ಫೋಟೋ ಹಾಕ್ಕೊಂಡು, ಅಗರಬತ್ತಿ ಹೊತ್ಕೊಂಡು, ಹೂವು ಹಾಕ್ಕೊಂಡು ನಾವು ಇನ್ನೂ ಆ ಫಾಲೋವರ್ಸ್ ಆಗ್ತಾ ಇದ್ದೀವಿ. ಈ ಫಾಲೋವರ್ ಅನ್ನೋ ಮನೋಧರ್ಮದಿಂದ ಆಚೆ ಬಂದರೆ ಮಾತ್ರ ನಾವು ನಿಯೋ ಆಗಕ್ಕೆ ಸಾಧ್ಯ. ಬನ್ನಿ ನಾವೆಲ್ಲರೂ ಆ ಅದ್ಭುತವಾದ ನಿಯೋ, ಅದೇ ಆ ಶ್ರೀಕೃಷ್ಣ ಪರಮಾತ್ಮನ ಕರೆನೂ ಆಗಿದೆ. ಆ ಪರಮಾತ್ಮ ನಿಮ್ಮೆಲ್ಲರಲ್ಲೂ ಇದ್ದಾನೆ, ಅದನ್ನು ಗುರುತಿಸಿ ಅಂತ ಗುರುತಿಸ್ಕೊಂಡಾಗ there is no other ಅನ್ನೋ ಫೀಲಿಂಗ್ ನಿಮಗೆ ಬರುತ್ತೆ. ಆ ಫೀಲಿಂಗು, ಆ ಭಾವನೆ ಸಂಕಲ್ಪವಾಗಿ ನಾವೆಲ್ಲರೂ ಕೂಡ ನಿಯೋ ಆಗಬಹುದು ಅಂತ.